ಕಾಂಗ್ರೆಸ್ ಪಾರ್ಟಿಗೆ ಕೊತ್ತೂರು ಮಂಜಣ್ಣವ್ರಿಗೆ, ಆದಿನಾರಾಯಣವ್ರಿಗೆ ಇವತ್ತು ಏನ್ ತಿರುವಂಗಮಗಳ ಬಾಬಾ ಅನ್ನೋದು ನಮ್ಮ ಕಟ್ಟ ವೆಂಕಟರಮಣ ಸ್ವಾಮಿ ಸನ್ನಿಧಾನದಲ್ಲಿ ನಡೀತಾ ಇದೆ. ನಾನು ಒಂದೆರಡು ಮಾತು ಮಾತಾಡಿದ, ಎಲ್ಲ ಮಾತಾಡಿದ್ದಾರೆ. ಇವತ್ತು ಏನು ಈ ಕಾರ್ಯಕ್ರಮಕ್ಕೆ ರೂಪಿಸಬೇಕಂದು ಜನವರಿ ಫೆಬ್ರವರಿಯಲ್ಲೇ ನಮ್ಮ ದಿವಂಗತ ನೀಲಕಂಠಣ್ಣವರು, ಎಲ್ಲ ದೊಡ್ಡವರು ಆದಿನಾರಾಯಣವರು, ಕೊತ್ತೂರು ಮಂಜಣ್ಣವರು ಕೂತು ಮಾತಾಡಿ ಒಂದು ನಾಲ್ಕೈದು ಸಭೆಗಳನ್ನ ಮಾಡಿ ಯಾವ ತರ ನಾವು ಮಾಡಬೇಕು ಒಂದು ಹತ್ತು ಸಾವಿರದಿಂದ ಮೂವತ್ತು ಸಾವಿರಕ್ಕೆ ಶಾಲೆ ಕೊಡ್ಬೇಕಂದು ಅರ್ಶಿನ ಕುಂಕುಮ ಮೂವತ್ತು ಸಾವಿರ ಕೊಡ್ಬೇಕಂದ್ರು, ಆಮೇಲೆ ಐವತ್ತು ಸಾವಿರಕ್ಕೆ ಬಂದ್ರು. ಇವತ್ತು ಒಂದು ಲಕ್ಷ ಮೇಲ್ ಮೀರಿದಂತೆ ಹದಿನಾರಾಯಣವರು ಅವರ ದಂಪತಿಗಳು ಇವತ್ತು ನಮ್ಮ ತಾಲೂಕಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಅವ್ರು ಇವತ್ತು ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಅವರು ಮನಸ್ಸು ಇವತ್ತಿಗೂ ಯಾರು ಯಾರು ಹೇಳ್ತಾ ಇದ್ರು ಅವಾಗ್ಲೇ ಇದುವರೆಗೂ ಮಾಡಿಲ್ಲ ಯಾರು. ಅವ್ರ ಮನಸ್ಸು ಹೆಂಗ್ ಬಂದಿರುತ್ತೆ ಅವ್ರಿಗೆ ದೇವರಾಗಿ ಇವತ್ತು ನಾನು ಸೋತ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋತ್ರೆ ಜನರ ಮೇಲೆ ಬೇಜಾರು ಬೀಳ್ತೀರಾ. ಇವತ್ತು ನಾನು ಒಂದು ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟು ನಾನು ಇವತ್ತು ಅವ್ರಿಗೆ ಒಂದು ಆಶೀರ್ವಾದ ನಮ್ಮಿಂದ ಇರ್ಲಿ, ಅವರ ಆಶೀರ್ವಾದ ನಮಗೂ ಇರ್ಲಿ ಅಂತ ಅವರು ಇವತ್ತು ಪಣ ತೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಏನಿಲ್ಲ, ಎರಡು ಪಂಚಾಯಿತಿ, ಹೆಬ್ಬಿಣಿ ಮುಷ್ಟೂರು ಪಂಚಾಯತಿ, ಎರಡು ಪಂಚಾಯತಿಯಿಂದ ಎಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ನಮ್ಮ ನಾಯಕರು ಎಲ್ಲ ಬಂದಿದ್ದಾರೆ. ಏನಂದ್ರೆ ಇವತ್ತು ಇವತ್ತು ಏನು ಎರಡು ಪಂಚಾಯಿತಿ, ಮೂವತ್ತು ಪಂಚಾಯಿತಿ ಮುಗಿಸಿ ಆದಾಳವರು ಮೊನ್ನೆ ಕಿವಿ ಮಾತು ಹೇಳಿದ್ರು, ನಾನು ಮುನ್ನೂರ ಅರವತ್ತೈದು ಹಳ್ಳಿ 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 ಮನೆ ಮನೆ ಬಾಗಿಲಿಗೆ ಹೋಗಿ ಅವ್ರ ಅರ್ಶಿನ ಮುಂದೆ ಅವ್ರ ಅರ್ಶಿನ ಕುಂಕುಮ ಕೊಡೋದಕ್ಕೆ ನಾನು ಸದಾ ಸಿದ್ಧ ಇದ್ದೀನಿ. ನಾನು ನಾನು ಇರುವವರೆಗೂ, ನಾನು ಭೂಮಿ ಮೇಲೆ ಜನ ಜನಿಸುವವರೆಗೂ ಮುನ್ನೂರ ಅರವತ್ತೈದು ಹಳ್ಳಿ ಮನೆ ಮನೆಗೆ ಹೋಗಿ ಅರ್ಶಿನವನ್ನು ಕೊಡ್ತೀನಿ ಅಂತ ಅವರು ಮಾತನಾಡಿದ್ರು. ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣವರು ಅಷ್ಟೇ, ಇವತ್ತು ಏನು ನಮ್ಮ ಎಂ ಎಲ್ ಆಗಿದ್ದಾಗ ಇಡೀ ಸದಾ ಅವರು ಇಪ್ಪತ್ತು ಎರಡು ವರ್ಷದಿಂದ ಇಲ್ಲಿ ನಮಗೆ ಈ ಮುಳಬಾಗಿಲು ತಾಲೂಕಿನಲ್ಲಿ ಸರ್ ಇದು ಮಾಡ್ಕೊಂಡು ಹೋಗ್ತಾ ಇದ್ರು. ಶ್ರಮಸೇವೆ ಏನೇ ಆಗಲಿ ಅವರು ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ಈಗ ಸ್ವಲ್ಪ ಕೋಲಾರಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ದೊಡ್ಡ ತಾಲೂಕು, ಅದರಿಂದ ಸ್ವಲ್ಪ ಅಲ್ಲಿ ಜನ ಕೆಲಸಗಳು ಜಾಸ್ತಿ ಇರ್ತವೆ, ಅದರಿಂದ ಅದರಿಂದ ಲೇಟ್ ಆಗಿ ಬರ್ತಾ ಇದ್ದಾರೆ. ಅಣ್ಣನವರು, ಕೊತ್ತೂರು ಮಂಜಣ್ಣವರು ಎಲ್ಲ ದಯವಿಟ್ಟು ಸ್ವಲ್ಪ ನಿಧಾನವಾಗಿ ಅವರು ಎಲ್ಲ ಕೊಟ್ಟು ರೆಡಿ ಇದ್ದಾರೆ, ಎಲ್ಲ ತಗೊಂಡು ನಿಧಾನವಾಗಿ ಏನು ಮಳೆ ಬರದ ಬಂದಿದೆ, ಆದಷ್ಟು ಬೇಗನೆ ಕೊಡ್ತಾರೆ, ಎಲ್ಲ ಮನೆಗಳು ಸೇರ್ಬೇಕೆಂದು ನಮ್ಮ ತಮ್ಮಲ್ಲಿ ಎಣಿಸ್ತಾ ಎಲ್ಲರಿಗೂ ನಮಸ್ಕರಿಸ್ತೇನೆ.
ಐದು ನಿಮಿಷದಲ್ಲಿ ಬರ್ತಾ ಇದ್ದಾರೆ. ಕಾರ್ಯಕ್ರಮ ಹದಿನೈದು ನಿಮಿಷದಲ್ಲಿ ಮುಗಿಸ್ತೀವಿ. ದಯವಿಟ್ಟು ಸಾವಧಾನವಾಗಿರ್ಬೇಕು.
ಕಟ್ಟ ಕಡೆ ಮಹಿಳೆಯವ್ರಿಗೂ ಸೇರುವವರೆಗೂ ನೀವು ಕುತ್ಕೊಂಡಿರ್ಬೇಕು. ಯಾಕಂದ್ರೆ ಮಧ್ಯದಲ್ಲಿ ನೀವು ಎದ್ದರೆ ಬೇರೆಯವ್ರಿಗೂ ಕೊಡಕ್ಕೆ ತೊಂದರೆ ಆಗುತ್ತೆ. ನಿಮಗೆ ಸ್ಯಾರಿ ಬಂದ್ರು ನೀವು ಕುತ್ಕೊಂಡೇ ಇರ್ಬೇಕು, ನಾವು ಹೇಳುವವರೆಗೂ ನೀವು ಕುತ್ಕೊಂಡೇ ಇರ್ಬೇಕು. ಯಾಕಂದ್ರೆ ಎಲ್ರಿಗೂ ಸೇರ್ಬೇಕಲ್ವಾ? ಅದರಿಂದ ಎಲ್ಲರಿಗೂ ಸೇರಿದ ಮೇಲೆ ನಾವು ಅನೌನ್ಸ್ ಮಾಡ್ತೀವಿ. ಅನೌನ್ಸ್ ಮಾಡಿದ ಮೇಲೆ ಮಾತ್ರ ನೀವು ಎದ್ದೇಳ್ಬೇಕು. ದಯವಿಟ್ಟು ಅಲ್ಲಿವರೆಗೂ ನೀವು ಕೂತ್ಕೋಬೇಕು. ನೀವು ಯಾರಾದ್ರೂ ಎದ್ದೇಳಿದ್ರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಯಾರಿಗ್ ಸೇರಿದೆ ಯಾರಿಗ್ ಸೇರಿಲ್ಲ ಅಂತ ನಮಗೆ ಗೊತ್ತಾಗಲ್ಲ. ದಯವಿಟ್ಟು ಮಂಜಮ್ಮ ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ. ದಯವಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಸಾವಧಾನ ಕುತ್ಕೊಳ್ಳಿ. ಒಂದು ಹತ್ತು ನಿಮಿಷದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ಬೇಡ್ಕೊಂತ ಇದೀವಿ. ದಯವಿಟ್ಟು ಕ್ಷಮಿಸಿ, ಲೇಟ್ ಆಗಿದ್ದಕ್ಕೆ ಕ್ಷಮಿಸಿ. ಸ್ಟಾರ್ಟ್ ಮಾಡ್ತೀವಿ, ಐದು ನಿಮಿಷ.
ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ, ಕೊತ್ತೂರು ಮಂಜುನಾಥ್ ಕೆ, ಆದಿನಾರಾಯಣ ಕೆ. ಈ ಒಂದು ಪವಿತ್ರವಾದ ಗಟ್ಟು ಕ್ಷೇತ್ರದಲ್ಲಿ, ಗಟ್ಟು ವೆಂಕಟರಮಣ ಸ್ವಾಮಿ ಕ್ಷೇತ್ರದಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ತಾಲೂಕಿನಾದ್ಯಂತ ನೂರಾರು ಜನ ನಾಯಕರುಗಳು ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಹೆಸರು ತಗೊಳಕ್ಕಾಗಲ್ಲ, ಎಲ್ಲರಿಗೂ ಆದರದ ಸ್ವಾಗತ. ಹಾಗೇನೆ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಅಕ್ಕ ತಂಗಿಯರು, ಮಹಿಳೆಯರಿಗೆ ಸ್ವಾಗತವನ್ನು ಕೋರ್ತಾ, ಮೀಡಿಯಾದವ್ರಿಗೂ ಪೊಲೀಸ್ನವ್ರಿಗೂ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮ ವಿಶ್ವ ಮಹಿಳಾ ದಿನ ಕಾರ್ಯಕ್ರಮ ಮಾಡಬೇಕು ಅಂತ ನೀಲ್ಕಂಠೇಗೌಡರು ನಮ್ಮ ಆದಿನಾರಾಯಣ ಅವರು ಡಿಸ್ಕಸ್ ಮಾಡ್ತಾ ಇದ್ದಾಗ ಈ ದೀರ್ಘ ಸುಮಂಗಲಿ ಅನ್ನೋ ಒಂದು ಕಾರ್ಯಕ್ರಮ ಉಟ್ಕೊಳ್ತು. ಹಾಗಾಗಿ ಒಂದ್ ಎರಡು ತಿಂಗಳು ತಡನೂ ಆಯ್ತು. ಯಾಕೆಂದ್ರೆ ನೀಲ್ಕಂಠೇಗೌಡರು ತೀರ್ಕೊಂಡಿದ್ದಕ್ಕೋಸ್ಕರ ಎರಡು ತಿಂಗಳು ತಡ ಆಯ್ತು. ಆದ್ರೂ ಪರವಾಗಿಲ್ಲ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಆದಿನಾರಾಯಣ ಅವರಿಗೆ ಅವರ ಕುಟುಂಬಕ್ಕೆ ಇರಬೇಕು. ಹಾಗೇನೆ ಕೊತ್ತೂರು ಮಂಜುನಾಥ್ ಮತ್ತು ಅವರ ಕುಟುಂಬಕ್ಕೂ ಇರಬೇಕು. ಮುಂಬರುವ ದಿನಗಳಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇನ್ನೆಲ್ಲ ಸಣ್ಣ ಪುಟ್ಟ ಎಲೆಕ್ಷನ್ಗಳು ಬರ್ತಾ ಇರ್ತವೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು, ನಮ್ಮ ಪಕ್ಷದ ಪರವಾಗಿ ಇರಬೇಕು ಅಂತ ಕೋರ್ಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀರ, ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಒಂದು ಐದಾರು ನಿಮಿಷದಲ್ಲಿ ಮಂಜು ಕೋಲಾರ ಎಂ ಎಲ್ ಎ ಅವರು ಮತ್ತು ಅನಿಲ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡೋರು ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು ಮಾಡ್ತಾ, ಮುಸ್ಟೂರು ಮತ್ತು ಹೆಬ್ಬಣಿ ಮುಳಬಾಗಲ್ ತಾಲೂಕಿನ ದೇವಮೂಲೆ ಗಟ್ಟು ವೆಂಕಟರಮಣ ಸ್ವಾಮಿಗೆ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದೀವಿ. ಇದು ನಮ್ಮ ಅದೃಷ್ಟ ಅಂತ ಭಾವಿಸ್ತೀವಿ. ಹಾಗಾಗಿ ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಕೆಲವೇ ಐದಾರು ನಿಮಿಷದಲ್ಲಿ ಬರ್ತಾ ಇದ್ದಾರೆ, ಮಂಜು ಅವರು ಬರ್ತಾ ಇದ್ದಾರೆ, ಏನ್ ಬಂದೇ ಬಿಡ್ತಾ ಅಂತ ಇದೆ. ಎಲ್ಲರೂ ಸಾವಧಾನವಾಗಿ ನಿಮ್ಮ ಸೀರೆ ಮಡಿಲು ತುಂಬಾ ಕಾರ್ಯಕ್ರಮ ಏನಿದೆ ಅದ್ರ ಜೊತೆಗೆ ಊಟನೂ ಇರುತ್ತೆ. ಯಾರು ಎದ್ದು ಓಡಾಡ್ಬೇಕಾದ ಅವಶ್ಯಕತೆ ಇರಲ್ಲ. ಎಲ್ಲ ಕಾರ್ಯಕ್ರಮ ಸುಸೂತ್ರವಾಗಿ ನಡ್ಸ್ಕೊಡ್ಬೇಕು ಅಂತ ಕೋರ್ತಾ ನಾಲ್ಕು ಮಾತು ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್.
ಈ ಕಾರ್ಯಕ್ರಮ.